Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಏನೂ ಅಷ್ಟೊಂದು ಸ್ಪೆಷಲ್ ಇಲ್ಲ. ಸೊ ನಾನು ವೆಕೇಷನ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ, ಅದಕ್ಕೆಲ್ಲ ಪ್ರಿಪ್ರೇಷನ್ ನಡೆಸಿದ್ದೀನಿ ಅಂತ ಹೇಳಿದ್ದೆ. ಸೊ ವೆಕೇಷನ್ ಸ್ಟಾರ್ಟ್ ಮಾಡೋದಕ್ಕೆ ಆಗಲಿಲ್ಲ ನನಗೆ. ಇಷ್ಟು ದಿನ ಕೂಡ ನಾನು ರಜೆನೇ ಕೊಟ್ಬಿಟ್ಟೆ. ಯಾಕೆಂತಂದರೆ ಸ್ವಲ್ಪ ಮನೆಯಲ್ಲಿ ಸುತ್ತಲೂ ಕೂಡ ಕೆಲಸ ನಡೆದಿತ್ತು. ಹಾಗಾಗಿ ಕ್ಲಾಸಸ್ ಮಾಡಿದರೆ ತುಂಬಾ ಸಮಸ್ಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಆದರೂ ಕೂಡ ಪೇರೆಂಟ್ಸ್ ಒತ್ತಾಯದ ಮೇರೆಗೆ ಜಸ್ಟ್ ಟ್ಯೂಷನ್ ಕ್ಲಾಸ್ ಟೈಮಲ್ಲಿ ಟ್ಯೂಷನ್ ಹೇಗೆ ತೊಗೊಳ್ತಿದ್ನೋ ಹಾಗೆ 2 ಅವರ್ಸ್ವರೆಗೂ ಟ್ಯೂಷನ್ ಆದರೂ ಮಾಡೋಣ ಅಂತ ಅಂದ್ಕೊಂಡು ಟ್ಯೂಷನ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಒಂದು 10ರಿಂದ 12 ಜನ ಜಾಯ್ನ್ ಆಗಿದ್ದಾರೆ. ನಿನ್ನೆಯಿಂದ ಸ್ಟಾರ್ಟ್ ಮಾಡಿದೆ. ಸೊ ಬೇಸಿಕ್ಕಾಗಿ ಈಗ ಮಕ್ಕಳಿಗೆ ಬೇಸಿಕ್ ಏನೆಲ್ಲ ಇಂಪಾರ್ಟೆನ್ಸ್ ಇದೆನೋ ಅದನ್ನೆಲ್ಲ ಕಲಿಸ್ತಾ ಇದ್ದೀನಿ. ಸೊ ಅದೇ ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ಮಕ್ಕಳಿಗೆ ಡೈಲಿ ನಾವು ಟ್ಯೂಷನ್ ಟೈಮಲ್ಲಿ ನಾವು ಅದನ್ನೆಲ್ಲ ಹೇಳ್ತೀವಿ ಅಂತಂದರೆ ಮಕ್ಕಳು ಟ್ಯೂಷನ್ದು ಮತ್ತು ಸ್ಕೂಲ್ದು ಎರಡೂ ಕೂಡ ಮಕ್ಕಳಿಗೆ ಸ್ವಲ್ಪ ಹೆವಿ ಆಗ್ಬೋದು. ಸಿಲೆಬಸ್ಸು ಅದು ಸ್ಕೂಲು ಸಿಲೆಬಸ್ ಇರುತ್ತೆ, ನಾವಿಲ್ಲಿ ಬೇಸಿಕ್ಸ್ ಎಲ್ಲ ಹೇಳ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ ಆ ಟೈಮಲ್ಲಿ. ಸೊ ಈಗ ರಜೆ ಟೈಮ್ ಅಲ್ವಾ, ಈ ಟೈಮಲ್ಲಿ ಬೇಸಿಕ್ಸ್ ಎಲ್ಲದು ಕೂಡ ಈಗ ಫಾರ್ ಎಕ್ಸಾಂಪಲ್ ಮಕ್ಕಳಿಗೆ ಈಗ ಒತ್ತಕ್ಷರ ಆಗಿರ್ಬೋದು, ಇಂಗ್ಲೀಷ್ ವರ್ಡ್ಸ್ ಆಗಿರ್ಬೋದು, ಐಡೆಂಟಿಫೈ ಮಾಡೋದು, ಅದನ್ನು ಸ್ಪೆಲ್ಲಿಂಗ್ನ ಪ್ರೊನೌನ್ಸಿಯೇಷನ್ ಮಾಡೋದು, ಅದೆಲ್ಲ ತುಂಬ ಇಂಪಾರ್ಟೆಂಟ್. ಅದನ್ನು ಬೇಸಿಕ್ಕಾಗಿ ನಾವು ಹೇಗೆ ಅವರು ಪ್ರೊನೌನ್ಸ್ ಮಾಡ್ತಾರೆ, ಯಾವ ರೀತಿ ಪ್ರೊನೌನ್ಸ್ ಮಾಡೋದಕ್ಕೆ ಯಾವ ವರ್ಡ್ ಯೂಸ್ ಮಾಡ್ತೀವಿ ಅನ್ನೋದನ್ನು ಕಂಪ್ಲೀಟಾಗಿ ಗೊತ್ತಾಗಬೇಕು ಅಂತಂದರೆ ABCDಯಿಂದನೇ ಹೋಗಬೇಕು. ಸೊ ಹಾಗಾಗಿ ಹೈಯರ್ ಕ್ಲಾಸ್ ಮಕ್ಕಳಿಗೂ ಕೂಡ ನಾನು ಅದನ್ನೇ ಮಾಡ್ತಾ ಇದ್ದೀನಿ. ಈಗ ಏನು ಅಂತಂದರೆ ಎ ಅನ್ನೋ ಒಂದು ಲೆಟರಿಂದ ನಾವು ಯಾವ ರೀತಿಯಾಗಿ ಪ್ರೊನೌನ್ಸಿಯೇಷನ್ ಮಾಡ್ತೀವಿ, ಎ ಇಂದ ಕಂಪ್ಲೀಟಾಗಿ ಅ ಅಂತ ಹೇಳ್ತೀವಿ. ಒಂದೊಂದು ಸಾರಿ ಅದು ಅ ಅಂತ ಪ್ರೊನೌನ್ಸಿಯೇಷನ್ ಆಗುತ್ತೆ, ಇನ್ನೊಂದು ಸಾರಿ ಎ ಅಂತ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಏಟ್, HATE ಅಂತ ಯೂಸ್ ಮಾಡ್ತೀವಿ. ಬಟ್ ಅಲ್ಲಿ ಹೇಟ್ ಎ ಬಂದಿದೆ, HA A ಬಂದಿದೆ, ಎ ಅಂತ ಹೇಳಿದ್ವಿ, ಹೌದಾ? ನೆಕ್ಸ್ಟ್ ಆ ಅಂತ ಯೂಸ್ ಮಾಡ್ತೀವಿ. ಹೇಗೆ ಅಂತಂದರೆ ಕ್ಯಾಟ್, ಆ್ಯಪಲ್ ಅಂತ ಹೇಳ್ಬಿಟ್ಟು ಆ ಅಂತ ಯೂಸ್ ಮಾಡ್ತೀವಿ. ನಾವು ಎ ಅಂತ ಯೂಸ್ ಮಾಡಿರೋದು ಎ ಅಂತಲೇ ನಾವು ಪ್ರೊನೌನ್ಸ್ ಮಾಡ್ತೀವಾ? ಇಲ್ಲ ಅಲ್ವಾ? ಸೊ ಹಾಗಾಗಿ ಈ ರೀತಿ ಕೆಲವೊಂದಿಷ್ಟು ಬೇಸಿಕ್ಕಾಗಿ ಮಕ್ಕಳಿಗೆ ಅರ್ಥ ಆಯಿತು ಅಂತಂದರೆ ಜಸ್ಟ್ ಅವರು ಬೇರೆ ಒಂದು ಯಾವುದಾದ್ರೂ ವರ್ಡನ್ನು, ಹೊಸ ವರ್ಡ್ ನೋಡಿದಾಗ ಅದನ್ನು ಎಲ್ಲ ರೀತಿಯಿಂದ ಕೂಡ ಅನಲೈಸ್ ಮಾಡಿಕೊಂಡು ಅವರು ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ನಾವು ಕೂಡ ಕಲ್ತಿರೋದು ಅದೇ ರೀತಿಯಲ್ಲೇ. ನಮಗೆ ಫಸ್ಟು ಬೇಸಿಕ್ಕಾಗಿ ಹೇಳ್ಕೊಟ್ಟಿರೋದೇ ಇದನ್ನೇ. ಮತ್ತು ಬಿನಲ್ಲಿ ಬ ಅಂತ ಮಾತ್ರ ಯೂಸ್ ಮಾಡ್ತೀವಿ. ಕೆಲವೊಂದು ಕಡೆ ಎರಡೆರಡು ಥರ ಯೂಸ್ ಆಗುತ್ತೆ ಒಂದೊಂದು ಲೆಟರು. ಹೇಗೆ ಅಂತಂದರೆ ಸಿ ಬಂದುಬಿಟ್ಟು ಒಂದೊಂದು ಸಾರಿ ಕ ಅಂತ ಉಚ್ಚಾರ ಮಾಡ್ತೀವಿ, ಒಂದೊಂದು ಸಾರಿ ಸ ಅಂತ ಯೂಸ್ ಮಾಡ್ತೀವಿ. ಚಾನ್ಸ್ ಅಂತ ಹೇಳುವಾಗ ಚಾನ್ಸ್ CHANCE, C ಬಂದಿದೆ, ಸ ಅಂತ ಉಚ್ಚಾರ ಮಾಡಿದ್ವಿ. ನೆಕ್ಸ್ಟ್ ಅದೇ ಥರನೇ ಕ್ಯಾಟ್ ಅಂತ ಹೇಳಿದೆ, CAT ಐತಿ, ಅಲ್ಲಿ ನಾವೇನು ಮಾಡ್ತೀವಿ, ಕ ಅಂತ ಹೇಳಿದ್ವಿ. ಸೊ ಎರಡೆರಡು ಸಾರಿ ಯೂಸ್ ಆಗುತ್ತಲ್ವ. ಅದೇ ರೀತಿ ಮಕ್ಕಳು ಬೇರೆ ಯಾವುದಾದ್ರೂ ವರ್ಡ್ ಹೊಸದಾಗಿ ನೋಡಿದಾಗ ಅದನ್ನು ಕ ಅಂತಲೂ ಉಚ್ಚಾರ ಮಾಡಿ ನೋಡ್ತಾರೆ, ನೆಕ್ಸ್ಟ್ ಸ ಅಂತಲೂ ಉಚ್ಚಾರ ಮಾಡಿ ನೋಡ್ತಾರೆ. ಯಾವುದು ಸರಿ ಅನಿಸುತ್ತೋ ಅದನ್ನು ಅವರು ತಾವು ಓದೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ರೀತಿಯಾಗಿ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಓದುವಾಗ ಸಾಕಷ್ಟು ವರ್ಡ್ಸ್ ಬರುತ್ತೆ. ಆ ಓದುವಾಗ ಎಲ್ಲ ವರ್ಡ್ಸ್ಗಳನ್ನು ಕೂಡ ಪ್ರತಿಯೊಂದನ್ನು ಕೂಡ ನಾವೇ ಹೇಳ್ಕೊಟ್ಟು ಹೇಳ್ಕೊಟ್ಟು ಕಲಿಸೋವರೆಗೂ ಅವರು ಕಲಿಯೋಕ್ಕಾಗಲ್ಲ. ಆ ರೀತಿ ಕಲ್ಸೋಕೆ ಹೋದರೆ ತುಂಬ ಕಷ್ಟ ಆಗುತ್ತೆ ಪ್ರತಿಯೊಂದನ್ನು ಹೇಳ್ಕೊಂಡು ಹೇಳ್ಕೊಂಡು. ಅದ್ರ ಬದಲಾಗಿ ಬೇಸಿಕ್ ಅವ್ರಿಗೆ ಇದೆಲ್ಲ ಗೊತ್ತಿತ್ತು ಅಂತಂದರೆ ಈಸಿಯಾಗಿ ಒಂದು ಪೇಪರ್ ಓದಬೇಕಾದ್ರೆ ನ್ಯೂಸ್ ಪೇಪರ್ ಆಗಿರ್ಬೋದು, ಒಂದು ಟೆಕ್ಸ್ಟ್ ಬುಕ್ಕಲ್ಲಿರುವಂಥ ಒಂದು ಕಂಪ್ಲೀಟ್ ಪೋಯಮು ಅಥವಾ ಲೆಸನ್ನು ಓದಬೇಕಾದ್ರೆ ಅವರು ಈ ರೀತಿ ವರ್ಡ್ಸ್ಗಳನ್ನು ಐಡೆಂಟಿಫೈ ಮಾಡಿ ಅದನ್ನು ಹೇಗೆ ಓದೋದು ಅಂತ ತಾವೇ ಕಲಿತಾ ಹೋಗ್ತಾರೆ. ಸೊ ಅದೇ ಥರ ಕನ್ನಡದಲ್ಲಿ ಕೂಡ ಈಗ ಕ ಕ ಕಿ ಕಿ ಎಲ್ಲದೂ ಕೂಡ ಕಲ್ತಿದ್ರೆ ಮಾತ್ರ ಅವರು ಒತ್ತಕ್ಷರಗಳು, ದೀರ್ಘಾಕ್ಷರಗಳು ಅವೆಲ್ಲ ಗೊತ್ತಿತ್ತು ಅಂತಂದರೆ ಒಂದು ಪಾಠವನ್ನು ಹೇಗೆ ಓದ್ಕೊಳ್ತಾರಲ್ವಾ, ಒಂದು ಪಾಠ ಕಂಪ್ಲೀಟಾಗಿ ಓದ್ಕೋಬೇಕು ಅಂತಂದರೆ ಅದರಲ್ಲಿ ಪ್ರತಿಯೊಂದನ್ನು ಇದು ಏನು, ಇದು ಏನು, ಇದು ಏನು ಅಂತ ನಮ್ಮನ್ನೇ ಕೇಳ್ತಾ ಇದ್ದರೆ ಪ್ರತಿಯೊಂದನ್ನು ಹೇಳ್ತಾ ಕೊಡೋಕ್ಕಾಗಲ್ಲ. ಅದು ಅವ್ರಿಗೆ ಬೇಸಿಕ್ ಇದೆಲ್ಲ ಗೊತ್ತಿತ್ತು ಅಂತಂದರೆ ತಾವೇ ಅದನ್ನು ಕೂಡಿಸ್ಕೊಂಡು ಕೂಡಿಸ್ಕೊಂಡು ಓದೋದನ್ನು ಕಲಿತಾರೆ. ಸೊ ಇದೆಲ್ಲ ಗೊತ್ತಾಗಬೇಕು ಅಂದರೆ ಫಸ್ಟು ಬೇಸಿಕ್ ಎಲ್ಲ ಗೊತ್ತಿರಬೇಕು. ಇದೇ ಬೇಸಿಕ್ನೇ ನಾನು ಈ ಬೇಸಿಕ್ ಮಕ್ಳಿಗೆ ಗೊತ್ತಿಲ್ಲದೆ ಇರೋ ಕಾರಣಕ್ಕೇ ಮಕ್ಕಳು ಓದಿನಲ್ಲಿ ಹಿಂದೆ ಬೀಳ್ತಾ ಇದ್ದಾರೆ. ಒಂದು ಲೆಸನ್ ಓದ್ರಿ ಅಂತ ಹೇಳಿದರೆ ಆ ಪ್ರೊನೌನ್ಸಿಯೇಷನ್ ಬರಲ್ಲ. ಒಂದೊಂದೇ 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 ಕೂಡಿಸ್ಕೊಂಡು ಕೂಡಿಸ್ಕೊಂಡು ಓದೋದಕ್ಕೆ ತುಂಬ ಕಷ್ಟಪಡ್ತಾರೆ ಮಕ್ಕಳು. ಈಗ ಒಂದು ಕನ್ನಡ ಓದಿ ಅಂದ್ಬಿಟ್ರೆ ಮಕ್ಕಳಿಗೆ ತುಂಬಾ ಕಷ್ಟ ಆಗೋಗಿದೆ, ಆ ಥರ ಆಗಿದೆ. ಸೊ ಹಾಗಾಗಿ ಇವೆಲ್ಲವೂ ಕೂಡ ಬೇಸಿಕ್ಸನ್ನು ನಾನು ಇಲ್ಲಿ ಮಕ್ಕಳಿಗೆ ಕಲಿಸ್ಕೊಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೇ ಈಗ ನಾವು ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಎರಡನ್ನೂ ಕೂಡ ಹೇಳ್ತಾ ಇರ್ತೀವಿ. ಈಗ ಬರ್ಡ್ಸ್ ನೇಮ್ ಮಕ್ಳಿಗೆ, ಸಣ್ಣ ಮಕ್ಕಳಿಗೆ ನಾನು ಹೇಳ್ತಾ ಇರೋದು, birds name, animals name, fruits name ಎಲ್ಲದೂ ಕೂಡ ಇಂಗ್ಲೀಷ್ ವರ್ಡ್ಸ್ಗಳನ್ನು ಮಾತ್ರ ಹಾಕ್ಕೊಡ್ತಾರೆ ಸ್ಕೂಲಲ್ಲಿ. ಅದನ್ನು ಮಾತ್ರ ಮಕ್ಕಳು ಉದ್ದಕ್ಕೆ ಅವ್ರು ಹಾಕ್ಕೊಟ್ಟ ಹಾಗೆ ಬರೆದು ಬಿಡ್ತಾರೆ. ಬರ್ಡ್ಸ್ ನೇಮ್ ಹೇಳಿ ಒಂದು 4 ಅಂತ ಹೇಳಿಬಿಟ್ರೆ ಸಾಕು, ಬರ್ಡ್ಸ್ ನೇಮ್ ಹೇಳ್ಬಿಡ್ತಾರೆ. ಅದಂದರೆ ಏನು ಕನ್ನಡದಲ್ಲಿ ಗೊತ್ತೇ ಇಲ್ಲ ಮಕ್ಕಳಿಗೆ. ಸೊ ಕನ್ನಡದಲ್ಲಿ ಏನು ಅಂತಂದರೆ ಅವ್ರಿಗೆ ಗೊತ್ತಾಗಲ್ಲ ಅಂದರೆ ಅದನ್ನು ನಾವು ಮೊದಲು ತಿಳಿಸ್ಬೇಕು. ಅವ್ರ ಮದರ್ ಟಂಗ್ ಏನಿರುತ್ತೋ ಅದ್ರ ಬೇಸಿಸ್ ಮೇಲೆ ನಾವು ಕಲಿಸಿದಾಗ ಬೇಗ ಅವ್ರು ಕ್ಯಾಚ್ ಮಾಡ್ಕೊಳ್ತಾರೆ. ಈವನ್ ಅವರಲ್ಲಿ ಇರುವಂಥ ಇಂಟ್ರೆಸ್ಟ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಮದರ್ ಟಂಗ್ ಮುಖಾಂತರ ಅವ್ರನ್ನ ಕಲಿಸಿದಾಗ. ಸೊ ಈಗ ಬರ್ಡ್ಸ್ ನೇಮ್ 4 ಹೇಳಿ ಅಂತಂದರೆ sparrow, pigeon, peacock, crow, owl ಅಂತ ಒಂದು 4-5 ಹೇಳ್ಬಿಡ್ತಾರೆ. ಅದು ಮೀನಿಂಗ್ ಹೇಳ್ರಿ, ಅದಂದರೆ ಏನು, ಪಿಜನ್ ಇದೇನಾ, ಪಿಜನ್ ಎಲ್ಲಿದೆ ತೋರಿಸು ಅಂತ ಹೇಳಿದ್ರೆ ಮಕ್ಳಿಗೆ ಗೊತ್ತಿತ್ತು ಅಂತಂದರೆ ನಮ್ಮ ಸುತ್ತಮುತ್ತನೇ ಓಡಾಡ್ತಾ ಇದೆ, ಅದಕ್ಕೆ ನಾವು ಪಿಜನ್ ಅಂತ ಕರಿತೀವಿ ಅಂತ ಕೈ ಮಾಡಿ ತೋರಿಸಿದ್ರೆ ಪಿಜನ್ ಅನ್ನೋದು ಮಾತ್ರ ಗೊತ್ತಿರುತ್ತೆ, ಕನ್ನಡದಲ್ಲಿ ಅದು ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಎಲ್ಲದು ಕೂಡ Kannada English, Kannada English, Kannada English ಎರಡೂ ಕೂಡ ಅವ್ರಿಗೆ ಗೊತ್ತಾಗಬೇಕು. ಗೊತ್ತಾದರೆ ಮಾತ್ರ ಈಸಿಯಾಗಿ ಅವರು ಕಲಿತಾ ಹೋಗ್ತಾರೆ, ಬಹಳ ದಿನದವರೆಗೂ ಕೂಡ ನೆನ್ಪಿಟ್ಕೊಳ್ತಾರೆ. ಸಣ್ಣ ಮಕ್ಕಳಿಗೆ ನಾನು ಇದನ್ನೆಲ್ಲ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಟೋಟಲ್ ಆಗಿ ಅದ್ರ ಜೊತೆಗೆ ಇಂಗ್ಲೀಷಲ್ಲಿ ಕ ಕ, ಕನ್ನಡದಲ್ಲಿ ಕ ಕ ಅಂದರೆ ಕೆ ಎ ಕ ಕ ಕೆ ಎ ಎ ಕ, ಈ ರೀತಿ ಅದೆಲ್ಲ ಕೂಡ ಗೊತ್ತಾಯಿತು ಅಂತಂದರೆ ಅಲ್ಲಿ ಕೂಡ ಅವರು ಕೂಡಿಸ್ಕೊಂಡು ಓದೋದನ್ನು ಕಲಿತಾರೆ. ಸೊ ಇದೇ ಮೇನ್ ನಮಗೆ ಮಕ್ಕಳಿಗೆ ಬೇಕಿರೋದು. ಹಾಗಾಗಿ ಇವುಗಳನ್ನು ನಾನು ಜಾಸ್ತಿಯಾಗಿ ಒತ್ತು ಕೊಟ್ಟು ಮಕ್ಕಳಿಗೆ ಕಲಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಕೂಡ ಯಾರಾದರೂ ಟ್ಯೂಷನ್ ಕ್ಲಾಸ್ ಮಾಡ್ತಾ ಇದ್ದೀರಿ ಅಥವಾ ಈಗ ವೆಕೇಷನ್ ಮಾಡ್ತಾ ಇದ್ದೀರಿ ಅಂದರೆ ಆಲ್ಮೋಸ್ಟ್ ಇದೇ ಬೇಸಿಕ್ಸ್ನೇ ಅವ್ರಿಗೆ ಮಕ್ಕಳಿಗೆ ತಿಳಿಸ್ಕೊಡಿ. ಆದಷ್ಟು ಅವ್ರಿಗೆ ಕನ್ನಡ ಇಂಗ್ಲೀಷ್, ಕನ್ನಡ ಇಂಗ್ಲೀಷ್ ಅವ್ರ ಮದರ್ ಟಂಗ್ ಏನಿರುತ್ತೋ ಅದನ್ನೇ ಸ್ವಲ್ಪ ಆಲ್ಮೋಸ್ಟ್ ಆಗಿ ಹೇಳ್ಕೊಡಿ ಅಂತ ಹೇಳೋದಕ್ಕೆ ಈ ವಿಡಿಯೋ ಮಾಡಿರೋದು. ಸೊ ಇದರಿಂದ ನಿಮಗೂ ಕೂಡ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೇ ಈ ವಿಡಿಯೋ ಮಾಡಿರೋದು. ಜಸ್ಟ್ ಒಂದು ಐಡಿಯಾ ಅಲ್ವಾ? ಸೊ ಹಾಗಾಗಿ ಆ ರೀತಿ ಮಾಡಿದಾಗ ಮಕ್ಕಳು ತುಂಬಾ ಸಕ್ಸಸ್ಫುಲ್ಲಾಗಿ ಅವರು ಹೊರಗಡೆ ಬರ್ತಾರೆ. ಯಾಕೆಂತಂದರೆ ಪ್ರತಿಯೊಂದು ಬೇಸಿಕ್ ಕಲ್ತಿರೋದೇ ಅಲ್ಲಿಂದ ಅಲ್ವಾ? ಸೊ ಹಾಗಾಗಿ ಮಕ್ಕಳು ಇಷ್ಟಪಟ್ಟು ಮುಂದೆ ನಮ್ಮನ್ನು ನೆನೆಸ್ಕೊಳ್ತಾರೆ ಅವರು. ಸೊ ಇದನ್ನು ನಾನು ಇವರಿಂದ ಕಲ್ತಿದ್ದೆ, ಅದಕ್ಕಾಗಿ ನನಗೆ ಇಷ್ಟು ಈಸಿ ಆಯಿತು. ಎಲ್ಲ ಪ್ರತಿಯೊಂದೂ ಕೂಡ ನಾನು ಓದೋದಕ್ಕೆ ಬಂದಿರೋದೇ ನನಗೆ ಇವರಿಂದ ಅಂತ ಲೈಫ್ ಲಾಂಗ್ ನೆನ್ಪಿಟ್ಕೊಳ್ತಾರೆ. ಇದು ಮಾತ್ರ ಖಡಾಖಂಡಿತವಾಗಿ ನಾನು ಹೇಳ್ತೀನಿ, 100% ಇದರ ಮುಖಾಂತರ ನೀವು ಯಾರು ಇದನ್ನೆಲ್ಲ ಕಲಿಸಿರ್ತಾರೋ ಅವ್ರನ್ನ ತುಂಬ ಖುಷಿಯಿಂದ ಮಕ್ಕಳು ರೆಸ್ಪೆಕ್ಟ್ ಕೊಡ್ತಾರೆ. ಸೊ ಅದು ಮಾತ್ರ ಒಂದು ಬೇರೆ ಲೆವೆಲಲ್ಲೇ ಇರುತ್ತೆ ನಮಗೆ ಆ ರೆಸ್ಪೆಕ್ಟ್ ಸಿಕ್ಕಾಗ. ಈವನ್ ನನಗೂ ಆ ಥರ ಮಕ್ಕಳು ಬಂದು ತುಂಬ ಜನ ಹೇಳ್ತಾರೆ. ಸೊ ಹಾಗಾಗಿ ನನಗೆ ಖುಷಿ ಆಗುತ್ತೆ ಆ ಟೈಮಲ್ಲಿ. ಈವನ್ ಪೇರೆಂಟ್ಸ್ ಕೂಡ ಅಷ್ಟೇ ಬಂದು ನಿಮ್ಮಿಂದ ನನ್ನ ಮಕ್ಕಳು ಅಷ್ಟು ಕಲ್ತರು ಇಷ್ಟು ಕಲ್ತರು ಅಂತ ಹೇಳಿದಾಗ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಸೊ ಕಂಪ್ಲೀಟಾಗಿ ಇಷ್ಟ ಆಯಿತು ಇವತ್ತಿಂದ. ಇದಿಷ್ಟು ನಾನು ನಿಮಗೆ ಹೇಳಬೇಕಾಗಿತ್ತು. ಸೊ then ಇನ್ನೂ ಒಂದು ಒಬ್ಬರು ಕಮೆಂಟ್ ಹಾಕಿದರು ನನಗೆ, ಅವರ ಮೇಲ್ ID, next ಅವ್ರದ್ದು ಹೆಸರು ಹೇಳೋದು ಬೇಡ ಅಂತ ಅಂದ್ಕೊಳ್ತೀನಿ ಇದರಲ್ಲಿ. ಸೊ ಅವ್ರು ತುಂಬ ಚೆನ್ನಾಗಿ ನನಗೆ ಸಪೋರ್ಟಿವ್ ಆಗಿ ಒಂದಿಷ್ಟು ಕಮೆಂಟ್ಸ್ನ ಹಾಕಿದರು. ಅವರು ಕಮೆಂಟ್ ಹಾಕಿರೋದು ಅವರ ಪೇಷನ್ಸ್ ಆಗಿರ್ಬೋದು, ಅವರು ನನ್ನ ಮೇಲೆ ಇಟ್ಟಿರುವಂಥ ಕಾಳಜಿ ಪ್ರೀತಿ ಎಷ್ಟು ಅನ್ನೋದು ನನಗೆ ನಿಜಕ್ಕೂ ಅರ್ಥ ಆಯಿತು. ನಿನ್ನೆ ಬೆಳಗ್ಗೆ ಎದ್ದು ಕೂಡಲೇ ಆ ಒಂದು ಮೆಸೇಜ್ನ ನೋಡಿದೆ, ನನಗೆ ಇಷ್ಟು ಖುಷಿ ಆಯಿತು. ಕಮೆಂಟ್ನ ನೋಡಿದಾಗ ನಿಜಕ್ಕೂ ಕೂಡ ತುಂಬಾ ಖುಷಿ ಆಯಿತು. ನನ್ನ ಮೇಲೆ ಇಷ್ಟು ಎಲ್ಲೋ ಒಬ್ಬರಾದರೂ ಪ್ರೀತಿ ಇಟ್ಕೊಂಡಿದ್ದಾರೆ, ನನ್ನ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದಾರೆ, ಇಷ್ಟು ನಾನು ಮಾಡ್ತಾ ಇರೋವಂಥ ವೀಡಿಯೋಸ್ ಬಗ್ಗೆ ಅವರು ಒಂದು ಪ್ರೀತಿ ಇಟ್ಕೊಂಡಿದ್ದಾರಲ್ವ ಅಂತ ಹೇಳ್ಬಿಟ್ಟು. ಸೊ ಎಷ್ಟು ಚೆನ್ನಾಗಿ ನಾನು ಮಾಡ್ತಾ ಇರುವಂಥ ವೀಡಿಯೋಸಲ್ಲಿ ಏನೆಲ್ಲ ಮಿಸ್ಟೇಕ್ಸ್ ಇದೆ ಅನ್ನೋದನ್ನು ಅವರು ಕಂಪ್ಲೀಟಾಗಿ ಡೀಟೇಲಾಗಿ ಅವರು ಅದ್ರ ಬಗ್ಗೆ ತಿಳ್ಕೊಂಡು ಒಂದು ಇಷ್ಟು ಉದ್ದವಾಗಿ ಅವರು ಹಾಕಿದ್ದಾರೆ ಕಮೆಂಟ್ನ. ಎಷ್ಟು ಪೇಷನ್ಸಿಂದ ಹಾಕಿರ್ಬೋದು ಅಂತ ನನಗೆ ಅಲ್ಲೇ ಅರ್ಥ ಆಯಿತು. ಅವರ ಒಂದು ಪ್ರೀತಿ ಆಗಿರ್ಬೋದು ಎಲ್ಲದೂ ಕೂಡ ತುಂಬ ಖುಷಿ ಆಯಿತು. ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ಈ ವಿಡಿಯೋ ಮುಖಾಂತರ ಕೂಡ ನಾನು ನಿಮಗೆ ತುಂಬ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಆಗಲೇ ನಿಮಗೆ ಹೇಳಿದ್ದೀನಿ, thanks ಅನ್ನೋದು ಒಂದು ಚಿಕ್ಕ ಪದ ಆಗುತ್ತೆ, ಬಟ್ ನೀವು ಕೊಟ್ಟಿರೋವಂಥ ಆ ಮೆಸೇಜ್, ಆ ಕಮೆಂಟ್ ಏನಿದೆ ಅಲ್ಲ, ಅದು ನನ್ನ ಲೈಫಲ್ಲಿ ನಿಜಕ್ಕೂ ಒಂದು ಟರ್ನಿಂಗ್ ಪಾಯಿಂಟನ್ನೇ ತಂದುಕೊಡೋವಂಥ ಕಮೆಂಟ್ ಅದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅಷ್ಟು ಚೇಂಜಸ್ ನಿಜಕ್ಕೂ ಕೂಡ ಆಗಲೇಬೇಕು ಅಂತಲೇ ನೀವು ನನಗೆ ಮಾಡಿರೋದು. ಸೊ ಆದಷ್ಟು ಆದಷ್ಟು ನೀವು ಹೇಳಿದ ಥರ ನಾನು ಚೇಂಜಸ್ನ ಮಾಡ್ಕೊಳ್ತೀನಿ ನನ್ನ ವೀಡಿಯೋಸಲ್ಲಿ. ಸೊ ಕೆಲವೊಂದು ವಿಷಯಕ್ಕೆ ಬಂದಾಗ ಅವರು ಹೇಳಿದ್ದಾರೆ ಆ ಕಮೆಂಟಲ್ಲಿ, ನಮ್ಮದು ಆಡಿಯೋ ಏನಿದೆ ಸ್ವಲ್ಪ ತುಂಬಾ ಡಿಸ್ಟರ್ಬೆನ್ಸ್ ಆಗಿರುತ್ತೆ ಅಂತ. ನಿಜ ಹೇಳಬೇಕು ಅಂತಂದರೆ ನಾನು ಇರುವಂಥ ಸರೌಂಡಿಂಗ್ ಏನಿದೆ ಫುಲ್ಲಿ ನಾಯ್ಸ್ ಇದೆ, ಫುಲ್ಲು ಡಿಸ್ಟರ್ಬೆನ್ಸ್ ಇದೆ. ಯಾಕೆಂತಂದರೆ ನಮ್ಮದು ಮಿಡಲ್ ಏರಿಯಾ, ಎಲ್ಲದಕ್ಕೂ ಕೂಡ ಮಿಡಲ್ ಏರಿಯಾ ಇದೆ. ಇವನ್ ಎಲ್ಲ ವಿಂಡೋಸು ಮತ್ತು ಡೋರ್ಸು ಕ್ಲೋಸ್ ಮಾಡಿಕೊಂಡು ನಾನು ವೀಡಿಯೋ ಮಾಡಿದರೂ ಕೂಡ ಅಷ್ಟೊಂದು ನಾಯ್ಸ್ ಬರ್ತಾ ಇರುತ್ತೆ. ಯಾಕೆಂತಂದರೆ ನಮ್ಮ ಮನೆ ಹಿಂದ್ಗಡೆ ಬಸ್ ಸ್ಟ್ಯಾಂಡು, ಮನೆ ಸ್ವಲ್ಪ ಮುಂದೆ ಹೊರ್ಗಡೆ ಮೇನ್ ಬಜಾರ್, ಊರಿಗೆ ಇರುವಂಥ ಮೇನ್ ಬಜಾರ್ ಅದು. ಸೊ ಸುತ್ತಲೂ ಕೂಡ ಬಸ್ ಸ್ಟ್ಯಾಂಡಿಂದ ಬಜಾರ್ಗೆ ತಿರುಗಾಡೋ ವೆಹಿಕಲ್ಸ್ ಸೌಂಡು ನೋಡಿ ಹೇಗೆ ಕೇಳಿಸ್ತಾ ಇದೆ. Then ಇದು ಏರಿಯಾ ಕೂಡ ಫುಲ್ಲು ಜನ ತುಂಬಿಕೊಂಡಿರೋದ್ರಿಂದ ಹೋಗ್ತಾ ಬರ್ತಾ ಜನ, ಮನೆ ಸುತ್ತಲೂ ಮನೆ ಇರೋದ್ರಿಂದ ಅವರು ಮನೆ ಹೊರಗಡೆ ಕೂತ್ಕೊಂಡು ಮಾತಾಡೋದು ಅದು ಇದು ಎಲ್ಲದೂ ಕೂಡ ಸಾಕಷ್ಟು ಡಿಸ್ಟರ್ಬೆನ್ಸ್ ಇದೆ. ಅದು ಹೇಳೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು ಗೊತ್ತಿಲ್ಲ. ನಾನಂತೂ ಅದನ್ನು ಚೇಂಜ್ ಮಾಡೋದಕ್ಕೆ ಆಗಲ್ಲ. ಬಟ್ ಯಾವ ರೀತಿ ಎಡಿಟಿಂಗಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೋದಾ, ಹೊರಗಿನ ನಾಯ್ಸ್ ಬರದೇ ಇರೋ ಥರ, ಜಸ್ಟ್ ನನ್ನ ವಾಯ್ಸ್ ಬರೋ ಥರ ಅಂತ ಅಂದ್ಕೊಳ್ತೀನಿ. ಟ್ರೈ ಮಾಡ್ತೀನಿ ಅದನ್ನೇನಾದರೂ. ಸೊ ಮೈಕ್ ತೊಗೊಂಡ್ರೆ ಅದು ಯೂಸ್ ಆಗ್ಬೋದೇನೋ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟು ವಾಯ್ಸ್ ಓವರ್ ಕೊಡುವಾಗ ಕೂಡ ಅಷ್ಟೇ. ಈಗ ನಾನು ಫೇಸ್ ಟು ಫೇಸ್ ಈಗ ಮಾತಾಡ್ತಾ ಇದ್ದೀನಿ ಅಲ್ವಾ, ಈ ರೀತಿ ಮಾತಾಡುವಾಗ ನಿಜಕ್ಕೂ ಕೂಡ ಡಿಸ್ಟರ್ಬೆನ್ಸ್ ಹೇಗೆ ಬರುತ್ತೆ, ಏನು ಮಾಡುತ್ತೆ ಅಂತ ಗೊತ್ತಾಗಲ್ಲ. ವಾಯ್ಸ್ ಓವರ್ ಕೊಡುವಾಗ ಬೇಕಾದರೆ ನಾನು ಹೊರಗಡೆ ಸ್ವಲ್ಪ ನಾಯ್ಸ್ ಇದೆ, ನಾನು ಇವಾಗ ತಡ್ಕೋಬೇಕು, ಆಮೇಲೆ ಮಾತಾಡಬೇಕು ಅಂದ್ಕೊಂಡು ಮಾಡ್ಬೋದು. ಸೊ ಈ ಥರ ಪ್ರಾಬ್ಲಮ್ಸ್ ಇದೆ. ಆ್ಯಂಡ್ ನಾನು ಅದಕ್ಕೋಸ್ಕರನೇ ಒಂದೊಂದು ದಿನ ವೀಡಿಯೋಸೇ ಮಾಡೋದಿಲ್ಲ. ಡಿಸ್ಟರ್ಬೆನ್ಸ್, ನಾನು ವೀಡಿಯೋ ಮಾಡಬೇಕು ಅಂತ ಕೂತಿರಬೇಕು, ಆ ಟೈಮಲ್ಲಿ ಹೊರಗಡೆ ತುಂಬ ನಾಯ್ಸ್ ಬರ್ತಾ ಇದೆ, ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ಅಂದರೆ ನಾನು ವೀಡಿಯೋಸೇ ಮಾಡೋದಕ್ಕೆ ಹೋಗೋದಿಲ್ಲ. ಈ ರೀತಿಯಾಗಿ ನಾನು ಡ್ರಾಪ್ ಔಟ್ ಮಾಡಿಬಿಡ್ತೀನಿ. ಸೊ ಹಾಗಾಗಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದಕ್ಕಾಗ್ತಾ ಇಲ್ಲ ನನಗೆ. Then video clarity ಬಗ್ಗೆ ಬಂದರೆ, ಫೋನು ಬ್ಯಾಕ್ ಕ್ಯಾಮ್ರಾ ಚೆನ್ನಾಗಿದೆ ನಂದು, ಬಟ್ ಫ್ರಂಟ್ ಕ್ಯಾಮ್ರಾ ಅದು ಹೊರ್ಗಡೆ ಹೋದರೆ ಮಾತ್ರ ತುಂಬ ಕ್ಲಿಯರ್ ಆಗಿರುತ್ತೆ. ಮನೆ ಒಳಗಡೆ ಎಲ್ಲದನ್ನೂ ಕೂಡಾಕ್ಕೊಂಡು ಡೋರು ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿಕೊಂಡು ಕೂತಾಗ ಬರೀ ಲೈಟಿಂಗ್ಸಿಗೆ ಅಷ್ಟೊಂದು ಬ್ರೈಟಾಗಿ ಚೆನ್ನಾಗಿ ಬರೋದಿಲ್ಲ ವಿಡಿಯೋ ಕ್ವಾಲಿಟಿ. ಸೊ ಅದೊಂದು ಪ್ರಾಬ್ಲಮ್ ಇದೆ. ಸೊ ನೀವು ಹೇಳಿದ ಥರನೇ ತಮ್ನೇಲು ಎಲ್ಲದೂ ಕೂಡ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಗಾರಿದಮ್ ಪ್ರಕಾರ ಏನೆಲ್ಲ ಇದೆ ನನಗೆ ಅಷ್ಟೊಂದು ಐಡಿಯಾಸ್ ಇಲ್ಲ, ಜಸ್ಟ್ ವಿಡಿಯೋ ಮಾಡೋದು ಹಾಕೋದು ಮಾತ್ರ ಮಾಡ್ತಾಯಿರ್ತೀನಿ. ಸೊ ನೀವು ಇಷ್ಟೆಲ್ಲ ನನಗೆ ಸಜೆಷನ್ಸ್ ಕೊಟ್ಟಿದ್ದಕ್ಕೆ thanks ಅಂತ ಹೇಳೋದು ಸಣ್ಣ ಪದ, ಆದರೂ ಕೂಡ ಹೇಳ್ತಾ ಇದ್ದಿದ್ದೆ. ಅದನ್ನು ಬಿಟ್ಟರೆ ಬೇರೆ ಏನೂ ಹೇಳೋದಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ನೀವು ಕೊಟ್ಟಿರುವಂಥ ಸಜೆಷನ್ಸ್ ತುಂಬಾ ಯೂಸ್ಫುಲ್ ಆಗಿತ್ತು ನನಗೆ. ಸೊ ನನ್ನ ಈ ಚಾನಲ್ ಅಷ್ಟೇ ಅಲ್ಲದೆ ಇನ್ನೊಂದು ಚಾನಲ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಆ ಚಾನಲಲ್ಲೂ ಕೂಡ ಅದೇ ರೀತಿಯಾದಂಥ ಮಿಸ್ಟೇಕ್ಸ್ ಆಗ್ತಾ ಇದೆ, ಅದರಿಂದ ವ್ಯೂಸ್ ಕೂಡ ತುಂಬ ಕಡಿಮೆ ಬರ್ತಾ ಇದೆ. ಸೊ ಅದೇ ಬೇಜಾರಾಗುತ್ತೆ, ಏನೂ ಮಾಡೋದಕ್ಕಾಗಲ್ಲ. ಅಟ್ಲೀಸ್ಟ್ ಒಂದರಲ್ಲಾದರೂ ನಾನು ಕ್ಲಿಕ್ ಆಗ್ತೀನಾ? ಇದು ಎಜುಕೇಷ್ನಲ್ ಆಗಿ ತೊಗೊಂಡಿರುವಂಥ ಚಾನಲ್ ಆದರೆ ಅದು ಇನ್ನೊಂದು ಡೈಲಿ ಲಾಗ್ಸ್ಗೆ ಜನ ಇಷ್ಟಪಟ್ಟು ನೋಡ್ತಾರೆ ಅಂದಮೇಲೆ ಡೈಲಿ ಲಾಗ್ಸ್ ಹಾಕೋಣ, ನನ್ನ ಲೈಫ್ ಸ್ಟೈಲ್ ತೋರಿಸೋಣ ಅಂತ ಹೇಳ್ಬಿಟ್ಟು ಆ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲೂ ಕೂಡ ಹಾಗೆ ಆಗ್ತಾಯಿದೆ. ಜಸ್ಟ್ 7, 8, 10, 11 ಇಷ್ಟೇ ವ್ಯೂಸ್ ಬರ್ತಾಯಿದೆ. ನಿಜಕ್ಕೂ ಒಂದೊಂದು ಸಾರಿ ತುಂಬ ಬೇಜಾರಾಗುತ್ತೆ. ಆದರೂ ಕೂಡ ನಾನು ಬಿಟ್ಟು ಕೊಡಬಾರ್ದು ಇದನ್ನು, ಒಂದಲ್ಲ ಒಂದಿನ ನನಗೆ ಆ ದೇವ್ರ ಕಣ್ ತೆಗೆದು ನೋಡಿ ಸಕ್ಸಸ್ ಕೊಡ್ಬೋದಲ್ಲ ಅನ್ನೋ ಒಂದು ಹೋಪ್ ಎಲ್ಲೋ ಇರೋದ್ರಿಂದ ನಾನು ಮಾಡ್ತಾನೇ ಇದ್ದೀನಿ, ಮಾಡ್ತಾನೇ ಇದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟು ನನಗೆ ಹೀಗೆ ಸದಾಕಾಲ ಇತ್ತು ಅಂತಂದರೆ ನಾನು ಯಾಕೆ ಇದನ್ನು ಬಿಡಬೇಕು ಹೇಳಿ. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಇನ್ನೊಂದು ಚಾನಲ್ ಬಂದುಬಿಟ್ಟು ಶ್ರೀ ವೀರು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಇದೆ, ಶ್ರೀ ವೀರು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ. ಸೊ ಅದಕ್ಕೂ ಕೂಡ ಹೋಗಿ ಕನೆಕ್ಟ್ ಆಗಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ ಹೆಚ್ಚು ಹೆಚ್ಚು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಎಲ್ರಿಗೂ ಕೂಡ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಅವರು ನಿಜಕ್ಕೂ ತುಂಬ ಚೆನ್ನಾಗಿ ಕಮೆಂಟ್ ಹಾಕಿದ್ರಲ್ವ, ಸೊ ಖುಷಿ ಆಯಿತು. ಅದಕ್ಕೋಸ್ಕರ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಇವತ್ತು. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. Until then take care, thanks for watching, bye bye.